ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು. ಕೃಷಿ ವಿಜ್ಞಾನಿಗಳು ರೈತರಿಗೆ ಮುಂಗಾರು ಬೆಳೆ ಸೇರಿದಂತೆ ಹಲವು ಮಾಹಿತಿಗಳನ್ನು ನೀಡಿದರು.
ಅಂದ್ರೆ ಬಹಳಷ್ಟು ಬೆಳೆಗಳನ್ನ ನೀವು ಯಥೇಚ್ಛವಾಗಿ ಬೆಳೆದಿದ್ದಾದ್ರೆ ನೀವು ಏನು ಮಾಡಬೇಕು?
ಕೃಷಿ ಸಂಕಲ್ಪ
ದೂರದರ್ಶನದೊಂದಿಗೆ ರೈತ ಜಗದೀಶ್ ಹಿರೇಮಠ, ಬೀಜೋಪಚಾರ, ಜೈವಿಕ ಕೀಟನಾಶಕಗಳು ಸೇರಿ ಹಲವು ಉಪಯುಕ್ತ ವಿಷಯಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದರು.
ಬಗ್ಗೆ ನಮ್ಮ ಗ್ರಾಮದ ರೈತರಿಗೆ ಸಮಗ್ರ ಮಾಹಿತಿ ಒದಗಿಸಿಕೊಟ್ರು.
ಮತ್ತೋರ್ವ ರೈತ ಉಮೇಶ್ ದಂಡಿನ, ಕಬ್ಬು ಬೆಳೆಯುವಲ್ಲಿ ಹೆಚ್ಚಿನ ಇಳುವರಿ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ತಜ್ಞರು ಮಾಹಿತಿ ನೀಡಿದರು ಎಂದು ಹೇಳಿದರು.
ಬಗ್ಗೆ ಕೃಷಿ ಸಂಕಲ್ಪ ಅಭಿಯಾನವನ್ನ ಇವತ್ತು ನಮ್ಮ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಅವರಿಗೆ ನಮ್ಮ ಗ್ರಾಮದ ರೈತರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಯುಫ್ಕೋ ಸಂಸ್ಥೆಯ ಕ್ಷೇತ್ರಾಧಿಕಾರಿ ನವೀನ ಪಾಟೀಲ, ಕೀಟಬಾಧೆ ಹತೋಟಿ, ಬೆಳೆಗಳ ವಿವಿಧ ಹಂತದಲ್ಲಿ ಜೈವಿಕ ರಸಗೊಬ್ಬರ ಬಳಕೆ ಕುರಿತು ಮಾಹಿತಿ ನೀಡಲಾಯಿತು. ತಂತ್ರಜ್ಞಾನ ಆಧಾರಿತ ಕೃಷಿ ವಿಧಾನದಿಂದ ಉತ್ತಮ ಇಳುವರಿ ಪಡೆಯಲು ಸಾಧ್ಯ ಎಂದು ತಿಳಿಸಿದರು.
ಆ, ವಿವಿಧ ಸಂಯುಕ್ತ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಬಳಸಿದರೆ ಅವರು ಕಾಳ ಕಟ್ಟುವ ಹಂತ ಆಯ್ತು, ಮತ್ತೆ ಬೆಳೆಯ ವಿವಿಧ ಹಂತಗಳಲ್ಲಿ ಬೆಳೆ ತುಂಬಾ ಚೆನ್ನಾಗಿ ಬರ್ತದೆ ಅಂತ ಹೇಳಿ ಒಂದು ಅಭಿಯಾನದಲ್ಲಿ ತಿಳಿಸ್ಕೊಟ್ಟಿದ್ವಿ.